ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಅವರ ನಾಯಕತ್ವದ ಬಗ್ಗೆ ನಡೀತಾ ಇದ್ದಂತಹ ಎಲ್ಲ ಊಹಾಪೋಹಗಳಿಗೂ ಹಾಗೇನೆ ಒಂದಷ್ಟು ಆಂತರಿಕ ಭಿನ್ನಮತ ಏನಿತ್ತು ಅದೆಲ್ಲದಕ್ಕೂ ಈಗ ಹೈಕಮಾಂಡ್ ಫುಲ್ ಸ್ಟಾಪ್ ಇಟ್ಟಿದೆ ಅಂತಾನೆ ಹೇಳ್ಬಹುದು. ಯಾಕೆ ಗೊತ್ತಾ? ಯಲಹಂಕದಲ್ಲಿ ನಡೆದಂತಹ 2 ದಿನಗಳ ಚಿಂತನ ಮಂಥನ ಶಿಬಿರ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಒಂದ್ ರೀತಿ ಅಗ್ನಿ ಪರೀಕ್ಷೆ ಆಗತ್ತೆ, ಮುಂದಿನ ದಿನಗಳು ಸಂಕಷ್ಟದಿಂದ ಕೂಡಿರಬಹುದು ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ಹಾಗೆ BJPಯ Rebel Team ಏನಿತ್ತು ಇದು ಕೂಡ ಅದನ್ನೇ ನಿರೀಕ್ಷೆ ಮಾಡಿತ್ತು. ಆದ್ರೆ ಅಲ್ಲಿ ಆಗಿದ್ದೇ ಬೇರೆ. ಯಾಕಂದ್ರೆ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santhosh ಅವರು ವಿಜಯೇಂದ್ರ ಅವರ ಕಾರ್ಯವೈಖರಿಯನ್ನ ಹೊಗಳಿದ್ದಾರೆ. ಅವರಿಗಾಗಿ ಸ್ಟ್ಯಾಂಡಿಂಗ್ ಒವೇಷನ್ ನೀಡೋ ಮೂಲಕ ವಿಜಯೇಂದ್ರ ಅವರೇ ಸದ್ಯಕ್ಕೆ ಬಿಜೆಪಿಯ ಸೇನಾನಿ ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಕಳೆದ ವಾರಾಂತ್ಯದಲ್ಲಿ ಯಲಹಂಕದ ರಮಡಾ ರೆಸಾರ್ಟ್ನಲ್ಲಿ ನಡೆದಂತಹ ಬಿಜೆಪಿಯ ರಾಜಕೀಯ ಚಿಂತನಾ ಶಿಬಿರ ತೀವ್ರ ಕುತೂಹಲಕ್ಕೆ ಕಾರಣ ಆಗಿತ್ತು. ವಿಧಾನಸಭೆ ಹಾಗೆ ಲೋಕಸಭಾ ಚುನಾವಣೆಯ ಸೋಲು ಗೆಲುವಿನ ಪರಾಮರ್ಶೆಯ ಜೊತೆಗೆ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರ ಕಾರ್ಯವೈಖರಿಯನ್ನ ಕೆಲವು ಹಿರಿಯ ನಾಯಕರು ಕ್ವೆಶ್ಚನ್ ಮಾಡಬಹುದು ಅಂತಾನೂ ಅಂದ್ಕೊಳ್ಳಲಾಗಿತ್ತು. ವಿಜಯೇಂದ್ರ ವಿರುದ್ಧ ದೆಹಲಿ ಮಟ್ಟದಲ್ಲಿ ದೂರುಗಳು ಸಲ್ಲಿಕೆಯಾಗಿದ್ವು ಅನ್ನೋ ವದಂತಿ ಹಿನ್ನೆಲೆಯಲ್ಲಿ ಕೇಂದ್ರ ಗೃಹ ಸಚಿವ Amit Shah ಅವರ ಆಪ್ತರಾದ BL Santhosh Vijayendra ಅವರಿಗೆ ವಾರ್ನಿಂಗ್ ಕೊಡಬಹುದು ಅಥವಾ ನಾಯಕತ್ವ ಬದಲಾವಣೆಯ ಸೂಚನೆ ಕೊಡಬಹುದು ಅಂತಾನೆ ವಿರೋಧಿ ಬಣ ಅಂದ್ಕೊಂಡಿತ್ತು. ಆದರೆ ಸಮಾರೋಪ ಸಮಾರಂಭದಲ್ಲಿ ಆಗಿದ್ದೇ ಬೇರೆ. ಈ ಸಮಾರೋಪ ಭಾಷಣದಲ್ಲಿ BL Santhosh ಅವರು ಮಾತನಾಡ್ತಾ ವಿಜಯೇಂದ್ರ ವಿರೋಧಿಗಳ ನಿರೀಕ್ಷೆಯನ್ನ ಸಂಪೂರ್ಣವಾಗಿ ಉಲ್ಟಂಪಲ್ಟ ಮಾಡಿದ್ರು. ವಿಜಯೇಂದ್ರ ಅವರ ಕಾರ್ಯವೈಖರಿಯನ್ನ 2 ವಿಚಾರಗಳಲ್ಲಿ ಅವರು ಕೊಂಡಾಡಿದ್ರು. ಜಾತಿ ಗಣತಿ ವಿಚಾರದಲ್ಲಿ ಲಿಂಗಾಯತ ಸಮುದಾಯದಲ್ಲೇ ಒಂದು ದೊಡ್ಡ ಕನ್ಫ್ಯೂಷನ್ ಇತ್ತು. ಅದೇ ಸಮುದಾಯದ ಅಧ್ಯಕ್ಷರಾಗಿ ಅವರಿಗೆ ಸಾಕಷ್ಟು ಒತ್ತಡ ಕೂಡ ಇತ್ತು. ಆದರೂ ಅವರು ಸಮುದಾಯದ ಎಲ್ರಿಗೂ ತಾವು ಹಿಂದೂ ಅಂತ ನಮೂದಿಸೋದಕ್ಕೆ ದಿಟ್ಟವಾದ ಕರೆ ಕೊಟ್ಟಿದ್ದಾರೆ. ಇದು ಮೆಚ್ಚುವಂತದ್ದು ಅಂತ ಸಂತೋಷ್ ಹೇಳಿದ್ದಾರೆ. ಹಾಗೆ ವಿಜಯೇಂದ್ರ ಅವರ ಈ ನಿರ್ಧಾರಕ್ಕೆ ನಾವೆಲ್ಲರೂ ಒಮ್ಮೆ ಎದ್ದು ನಿಂತು ಚಪ್ಪಾಳೆ ತಟ್ಟೋಣ ಅಂತ ಹೇಳೋ ಮೂಲಕ ಇಡೀ ಸಭೆ ವಿಜಯೇಂದ್ರಗೆ ಗೌರವ ಸೂಚಿಸೋ ಹಾಗೆ ಮಾಡಿದ್ರು. ಇದು ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಸಿಕ್ಕ ದೊಡ್ಡ ಮನ್ನಣೆಯಾಗಿತ್ತು. ಇನ್ನು ವಿಜಯೇಂದ್ರ ಅವರಿಗೆ ಅನುಭವ ಕಮ್ಮಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೇವಲ 29ನೇ ವರ್ಷದಲ್ಲೇ ಪಕ್ಷ ಕಟ್ಟೋ ಜವಾಬ್ದಾರಿ ವಹಿಸಿಕೊಂಡಿರ್ಲಿಲ್ವಾ? ವಿಜಯೇಂದ್ರ ಕೂಡ ಪಕ್ಷ ಸಂಘಟನೆಯನ್ನ ಸಮರ್ಥವಾಗಿ ನಿಭಾಯಿಸಬಲ್ಲರು ಅಂತ ಹೇಳೋ ಮೂಲಕ ಟೀಕಾಕಾರರ ಬಾಯಿ ಮುಚ್ಚಿಸಿದ್ದಾರೆ. ಇದಲ್ಲದೆ ಸದಸ್ಯತ್ವ ಅಭಿಯಾನದಲ್ಲಿ ಕರ್ನಾಟಕವನ್ನ ದೇಶದಲ್ಲೇ 4ನೇ ಸ್ಥಾನಕ್ಕೆ ತಂದಿದ್ದಕ್ಕಾಗಿ ವಿಜಯೇಂದ್ರ ಅವರನ್ನ ಶ್ಲಾಘಿಸುವ ಮೂಲಕ ಅವರ ಸಂಘಟನಾ ಚಾತುರ್ಯಕ್ಕೆ ಫುಲ್ ಮಾರ್ಕ್ಸ್ ಅನ್ನ ಕೊಟ್ಟಿದ್ದಾರೆ. BL Santhosh ಅವರ ಮಾತುಗಳು ಕೇವಲ ಇಲ್ಲಿ ವೈಯಕ್ತಿಕ ಅಭಿಪ್ರಾಯ ಆಗಿರಲಿಲ್ಲ, ಬದಲಿಗೆ ಅದು Amit Shah ಮತ್ತು ಬಿಜೆಪಿ ಹೈಕಮಾಂಡ್ನ ಸ್ಪಷ್ಟ ಸಂದೇಶವಾಗಿತ್ತು ಅಂತ ರಾಜಕೀಯ ವಲಯದಲ್ಲಿ ವ್ಯಾಖ್ಯಾನ ಮಾಡಲಾಗ್ತಾ ಇದೆ.
ಇದರ ಹಿಂದೆ ಒಂದಷ್ಟು ಕಾರಣಗಳನ್ನು ಕೂಡ ಹುಡುಕೋದಾದ್ರೆ, ಇನ್ 2-3 ತಿಂಗಳಲ್ಲಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಸ್ಥಿತ್ಯಂತರ ಸಾಧ್ಯತೆಯ ಸುಳಿವನ್ನ Amit Shah ಅವರು ಇಟ್ಕೊಂಡಿದ್ದಾರೆ. ಹೀಗಾಗಿ ಇಂತಹ ಟೈಮ್ನಲ್ಲಿ ಕರ್ನಾಟಕ ಬಿಜೆಪಿಯಲ್ಲಿ ಒಗ್ಗಟ್ಟು ಅನ್ನೋದು ಬಹಳ ಮುಖ್ಯ. ಬಿಹಾರ ಚುನಾವಣೆ ಕೂಡ ಇದೆ. ಇಂಥ ಟೈಮ್ನಲ್ಲಿ ಯಾವುದೇ ಬದಲಾವಣೆಯನ್ನ ಬಿಜೆಪಿ ಹೈಕಮಾಂಡ್ ಬಯಸೋದಿಲ್ಲ ಅನ್ನೋ ಮೆಸೇಜ್ ಅನ್ನ Amit Shah ಅವರು BL Santhosh ಅವರ ಮೂಲಕ ರವಾನೆ ಮಾಡಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಅಲ್ಲಿಗೆ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅಂತಾನೂ ಹೇಳಬಹುದು. ಇನ್ನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ವಿಚಾರಕ್ಕೆ ಬರೋದಾದ್ರೆ ಶೀಘ್ರದಲ್ಲೇ ಈ ಎಲೆಕ್ಷನ್ಗಳು ನಡೆಯುತ್ತೆ. ಸೊ ಇದನ್ನ ಫೇಸ್ ಮಾಡಬೇಕು ಅಂದ್ರೆ ಪಕ್ಷದಲ್ಲಿ ಯಾವುದೇ ಗೊಂದಲಗಳಿರಬಾರದು. ನಾಯಕತ್ವ ಬದಲಾವಣೆಯಂತಹ ನಿರ್ಧಾರಗಳು ಕಾರ್ಯಕರ್ತರ ಸ್ಥೈರ್ಯವನ್ನ ಕುಗ್ಗಿಸಬಹುದು ಅನ್ನೋ ಆತಂಕ ಕೂಡ ಇದೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಬಿಹಾರದಂತಹ ಪ್ರಮುಖ ರಾಜ್ಯದ ಚುನಾವಣೆ ಕೂಡ ಇರುವಾಗ ಕರ್ನಾಟಕದಂತಹ ದೊಡ್ಡ ರಾಜ್ಯದಲ್ಲಿ ಆಂತರಿಕ ಕಲಹಕ್ಕೆ ಅವಕಾಶವನ್ನ ಕೊಡಬಾರದು ಅನ್ನೋದು ಹೈಕಮಾಂಡ್ನ ವಿಚಾರ. ಈ ಎಲ್ಲಾ ಕಾರಣಗಳಿಂದ ನಾನು ಅಧ್ಯಕ್ಷನಾಗಿ ಮುಂದುವರಿಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದ ವಿಜಯೇಂದ್ರಗೆ ನಿಮ್ಮ ನಾಯಕತ್ವದ ಬಗ್ಗೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಮುಂದುವರಿರಿ ಅನ್ನೋ ಅಭಯವನ್ನ ಹೈಕಮಾಂಡ್ ಕೊಟ್ಟಿದೆ. ಚಿಂತನಾ ಶಿಬಿರದ ಈ ಬೆಳವಣಿಗೆಯೊಂದಿಗೆ ಕರ್ನಾಟಕ ಬಿಜೆಪಿಯಲ್ಲಿ ಸದ್ಯಕ್ಕೆ ನಾಯಕತ್ವ ಬದಲಾವಣೆಯ ಚರ್ಚೆಗೆ ತೆರೆ ಬಿದ್ದಿದೆ ಅಂತಾನೆ ಹೇಳಬಹುದು. ಇನ್ನು ಪಕ್ಷದ ರಾಜ್ಯಾಧ್ಯಕ್ಷ BY Vijayendra ಅವರ ನೇತೃತ್ವದಲ್ಲಿ ಸಂಘಟನೆಯನ್ನ ಬಲಿಷ್ಠಗೊಳಿಸಬೇಕು ಅನ್ನೋದು ಈ ಫರ್ಮಾನು. ಹೀಗೆ BY Vijayendra ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಮಾಡಬೇಕು ಅಂತ ಅವ್ರು ಹೇಳಿದಾಗ ಅಲ್ಲಿದ್ದ ಕೆಲವು ನಾಯಕರಿಗಂತೂ ಕಸಿವಿಸಿಯಾಗಿರುವುದು ಕೂಡ ಅಷ್ಟೇ ನಿಜ. ಬೇರೆ ನಾಯಕರಿಗ್ಯಾಕೆ? ಈ ಹಿಂದೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಅಲಂಕರಿಸಿದಂತಹ ಸಂದರ್ಭದಲ್ಲಿ BL Santhosh ಅವರಿಗೆ ಒಂದ್ ರೀತಿ ಅಸಮಾಧಾನ ಇತ್ತು, ಅಂತರವನ್ನ ಕಾಯ್ದುಕೊಂಡಿದ್ರು. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದು ಅಷ್ಟು ಸಹನೆಯಾಗಿರಲಿಲ್ಲ. ವಿಜಯೇಂದ್ರ ಅವರ ವಿಷಯದಲ್ಲಿ ಸಂತೋಷ್ ಅವರಿಗಿದ್ದ ಈ ಅಸಹನೆಯೇ ರಾಜ್ಯ ಬಿಜೆಪಿಯಲ್ಲಿರೋ ಯಡಿಯೂರಪ್ಪನವರ ವಿರೋಧಿ ಬಣಕ್ಕೆ ಒಂದ್ ರೀತಿ ಪಾಸಿಟಿವ್ ಆಗ್ಬಿಟ್ಟಿತ್ತು. ಮುಂದಿನ ದಿನಗಳಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ತಾವು ಸಿಎಂ ಆಗ್ಬೇಕು ಅನ್ನೋ ಲೆಕ್ಕಾಚಾರ ಇಂಥವರಲ್ಲಿ ಇದೆಯಲ್ಲ. ಹೀಗಾಗಿ ಈ ನಾಯಕರ ಲೆಕ್ಕಾಚಾರಕ್ಕೆ ಸಂತೋಷ್ ಅವರ ಮನಸ್ಥಿತಿ ಪೂರಕವಾಗಿ ಕಾಣಿಸ್ಕೊಂಡಿತ್ತು. ಪರಿಣಾಮ ಬಸನಗೌಡ ಪಾಟೀಲ್ Yatnal ಅವರಿಂದ ಹಿಡಿದು ಬಸವರಾಜ ಬೊಮ್ಮಾಯಿ ತನಕ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ರಿಂದ ಹಿಡಿದು ಕೇಂದ್ರ ಸಚಿವ ವಿ ಸೋಮಣ್ಣ ಅವರ ತನಕ ದೊಡ್ಡದೊಂದು ಪಡೆಯೇ ವಿಜಯೇಂದ್ರ ಅವರ ವಿರುದ್ಧ ತಿರುಗಿ ಬಿದ್ದು ಹೋರಾಟವನ್ನ ನಡೆಸಿತ್ತು. ಆದರೆ ಲಾಸ್ಟ್ ವೀಕ್ ನಡೆದಂತಹ ಪಕ್ಷದ ಸಭೆಯಲ್ಲಿ ಸಂತೋಷ್ ಅವರು ಮಾತನಾಡಿದ ರೀತಿ ಯಡಿಯೂರಪ್ಪ ವಿರೋಧಿ ಬಣವನ್ನ ಆಶ್ಚರ್ಯಕ್ಕೆ ದೂಡಿದೆ. ಅಷ್ಟೇ ಅಲ್ಲ, ವಿಜಯೇಂದ್ರ ವಿರುದ್ಧದ ಹೋರಾಟಕ್ಕೆ ಅದು ಹಿನ್ನಡೆಯಾಗಿ ಕೂಡ ಕಾಣಿಸಿದೆ. ಅಂದಹಾಗೆ ಪಕ್ಷದ ಶಾಸಕರು, ಸಂಸದರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿಗಳೂ ಸೇರಿದ ಹಾಗೆ ಪಕ್ಷದ ಫ್ರಂಟ್ ಲೈನ್ ಪಡೆ ಹಾಜರಿದ್ದ ಈ ಸಭೆಯಲ್ಲಿ ಸಂತೋಷ್ ಸಮಾರೋಪ ಭಾಷಣ ಶುರು ಮಾಡಿದಾಗ ವಿಜಯೇಂದ್ರ ಅವರಿಗೆ ಎಚ್ಚರಿಕೆ ಸಂದೇಶ ಕೊಡಬಹುದು ಅಂತ ಅನೇಕರು ಅಂದ್ಕೊಂಡಿದ್ರು. ಆದರೆ ಭಾಷಣದ ಆರಂಭದಲ್ಲೇ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಪಾಸಿಟಿವ್ ಆಗಿ ಮಾತನಾಡಿದ ಸಂತೋಷ್ ಅವರು, ವಿಜಯೇಂದ್ರ ಅನುಭವಿ ಅಲ್ಲ, ಕಿರಿಯರು ಅಂತ ಇವತ್ತು ಕೆಲವರು ಹೇಳ್ತಾರೆ, ಆದ್ರೆ ಪಕ್ಷ ಕಟ್ಟೋ ವಿಷಯದಲ್ಲಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ವಿಜಯೇಂದ್ರ ಅವರನ್ನ ಹೊಗಳಿದ್ರು. ಸಂತೋಷ್ ಅವರು ವಿಜಯೇಂದ್ರಗೆ ಈ ರೀತಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದ ಹಾಗೆ ವಿಜಯೇಂದ್ರ ಅವರ ವಿರೋಧಿ ಪಡೆ ಸೈಲೆಂಟ್ ಆಗ್ಬಿಟ್ಟಿದೆ. ಅಲ್ಲಿಗೆ ಸ್ಪಷ್ಟವಾದ ಸಂದೇಶ ವಿಷಯ ಏನಂತಂದ್ರೆ, ವಿಜಯೇಂದ್ರ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಪದಚ್ಯುತಿಗೊಳಿಸೋದಕ್ಕೆ ನಡೀತಾ ಇರೋ ಹೋರಾಟ ಏನಿದೆ ಅದರ ಶಕ್ತಿ ಕುಸಿದ ರೀತಿಯಲ್ಲಿ ಭಾಸವಾಗಿ ವಿಜಯೇಂದ್ರ ಅವರೇ ರಾಜ್ಯ ಬಿಜೆಪಿಯ ಭವಿಷ್ಯದ ನಾಯಕರಾಗಿ ಎಮರ್ಜ್ ಆಗೋದು ನಿಶ್ಚಿತ ಅನ್ನೋ ರೀತಿಯಲ್ಲಿದೆ. BL Santhosh ಅವರು ಇದ್ದಕ್ಕಿದ್ದ ಹಾಗೆ ವಿಜಯೇಂದ್ರ ಅವರ ಪರ ನಿಂತಿರೋದು ಯಾಕೆ ಅನ್ನೋ ಅನುಮಾನ ಕೂಡ ಕೆಲವರಲ್ಲಿ ಮೂಡಬಹುದು. ಆದ್ರೆ ಮೂಲಗಳ ಪ್ರಕಾರ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ BL Santhosh ಕೂಡ ಪಾಲನೆ ಮಾಡಬೇಕಾಗತ್ತೆ. ಈ ರೀತಿ ಸಂತೋಷ್ ಅವರು ಬದಲಾಗೋದಕ್ಕೆ ಕಾರಣ ಕೇಂದ್ರ ಸಚಿವ Amit Shah. Amit Shah ಅವರು ಕರ್ನಾಟಕ ರಾಜಕಾರಣದಲ್ಲಿ ಉಂಟಾಗಲಿರೋ ತಲ್ಲಣದ ಮೇಲೆ ಹೆಚ್ಚು ಗಮನ ನೆಟ್ಟಿದ್ದಾರೆ, ಮುಂದಿನ ಪರಿಸ್ಥಿತಿಗಳನ್ನ ಅವಲೋಕಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾಯಕತ್ವವನ್ನ ಬದಲಾವಣೆ ಮಾಡೋದ್ರಿಂದ ಮುಂದಾಗಬಹುದಾದಂತಹ ಆಗು ಹೋಗುಗಳ ಬಗ್ಗೆ ಚಿಂತನೆ ಮಾಡಿ ಈಗಿರುವ ಪರಿಸ್ಥಿತಿಯ ಒಂದು ರೀತಿ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಂಡು Amit Shah ಮೂಲಕ ಈ ಸಂದೇಶವನ್ನ ರವಾನಿಸಿದ್ದಾರೆ. ಸದ್ಯಕ್ಕಂತೂ ವಿಜಯೇಂದ್ರ ಅವರು ಸ್ವಲ್ಪ ದಿನಗಳಿಂದ ಒಂದಷ್ಟು ಆತಂಕದಲ್ಲಿದ್ದರು. ಯಾಕಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಹೈಕಮಾಂಡ್ ಕೂಡ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅನ್ನೋ ರೀತಿಯಲ್ಲೇ ಹೇಳಲಾಗ್ತಾ ಇತ್ತು. ಆದ್ರೆ ಇಲ್ಲಿ ವಿಜಯೇಂದ್ರ ವಿರೋಧಿ ಬಣದ ಲೆಕ್ಕಾಚಾರ, ನಿರೀಕ್ಷೆಗಳೆಲ್ಲವೂ ಕೂಡ ಹುಸಿಯಾಗಿದೆ. ಸೊ ಮುಂದಿನ ದಿನಗಳಲ್ಲಿ ರೆಬೆಲ್ ಟೀಮ್ ಯಾವ ರೀತಿ ಕಾರ್ಯಪ್ರವೃತ್ತರಾಗುತ್ತೆ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧರಾಗಿ ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಕೊಂಡು ಅವರ ಅಡಿಯಲ್ಲಿ ಪಕ್ಷ ಸಂಘಟನೆಯನ್ನ ಮಾಡೋ ಕೆಲಸವನ್ನ ಮಾಡುತ್ತಾ ಅಥವಾ ಮತ್ತಿನ್ನೇನಾದರೂ ಬೆಳವಣಿಗೆಗಳು ಸಂಭವಿಸಬಹುದಾ ಅನ್ನೋದನ್ನ ಕಾದು ನೋಡಬೇಕು.